ರಾಜ್ಯದಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ನಡೀತಾ ಇವೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿ ಸ್ಥಾನ ಪಲ್ಲಟ ಆಗುತ್ತಾ? ಮುಖ್ಯಮಂತ್ರಿಗಳ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಏನು ಅರ್ಧ ವರ್ಷ ಅರ್ಧ ಅವಧಿ ಅವರು, ಅರ್ಧ ಅವಧಿ ನಾನು, ಎರಡೂವರೆ ವರ್ಷ ಅವರು, ಎರಡೂವರೆ ವರ್ಷ ನಾನು ಅನ್ನೋ ಒಪ್ಪಂದದ ಮೇರೆಗೆ ಈ ಸೆಪ್ಟೆಂಬರ್ಗೆ ಆ ಎರಡೂವರೆ ವರ್ಷದ ಅವಧಿ ಮುಗಿಯೋದ್ರಿಂದ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಕನ್ಸನ್ನ ಇಟ್ಕೊಂಡು ಭಾರಿ ಪೊಲಿಟಿಕಲ್ ಡ್ರಾಮಾಗಳು ನಡೆದು, ಇದ್ರ ಮಧ್ಯೆ siddaramaiah ನವರು ನಾನೇ ಮುಂದಿನ ಮುಖ್ಯಮಂತ್ರಿ, ನಾನೇ ಎರಡೂವರೆ ವರ್ಷಗಳ ಕಾಲ ಇನ್ ಮುಂದೇನು ಮುಖ್ಯಮಂತ್ರಿಯಾಗಿಯೇ ಇರ್ತೀನಿ, ಒಟ್ಟು ನನ್ನ ಅವಧಿ ಐದು ವರ್ಷಗಳ ಕಾಲ ಅಂತ ಹೇಳಿದ ಮೇಲೆ ಈಗ ಪವರ್ ಶೇರಿಂಗ್ ಅನ್ನೋ ಮಾತು ಸ್ವಲ್ಪ ತಣ್ಣಗಾಗಿದೆ. ಆದ್ರೆ ಬೇರೆ ವಿಷಯ ಈಗ ಮುನ್ನೆಲೆಗೆ ಬರ್ತಾ ಇದೆ. ಅದೇನು ಅಂತಂದ್ರೆ, ಆಯ್ತು ಈ ಅವಧಿಗೆ siddaramaiah ನವರೇನೋ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಡಿ ಕೆ ಶಿವಕುಮಾರ್ ಮತ್ತು siddaramaiah ನವರು ಈ ವಿಚಾರದಲ್ಲಿ ಏನೋ ಜಟಾಪಟಿ ಇದೆ, ಅವರು ಅದನ್ನ ಹೆಂಗೋ ಡೀಲ್ ಮಾಡ್ಕೋತಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರು? siddaramaiah ನವರು ಈ ಟರ್ಮ್ಗೆ ನಾನೇ ಮುಖ್ಯಮಂತ್ರಿ ಅಂತಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನ ನೇತೃತ್ವದಲ್ಲೇ ಚುನಾವಣೆ ಅಂತಿದ್ದಾರೆ. ಹಾಗಾದ್ರೆ ನಮ್ ಕತೆ ಏನು? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಾಗಾದ್ರೆ ಪಕ್ಷವನ್ನ ಲೀಡ್ ಲೀಡ್ ಮಾಡೋರು ಯಾರು? ನಾವೇನ್ ಮಾಡ್ಬೇಕು? siddaramaiah ನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಈಗ್ಲೂ ನಾನೇ ಮುಂದೆನೂ ನಾನೇ ಅಂತಂದ್ರೆ ಪಕ್ಷದಲ್ಲಿ ನಾವು ಇಲ್ಲಿಯವರೆಗೆ ಅವರಿಬ್ಬರ ಜಪ ಜಟಾಪಟಿಯಲ್ಲಿ ಮೌನವಾಗಿದ್ವಿ, ಮುಂದೇನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಅವರಿಬ್ಬರ ಮಧ್ಯೆನೆ ಜಟಾಪಟಿ ನಡೆಯುತ್ತೆ ಅಂದ್ರೆ ನಾವ್ಯಾಕಿರ್ಬೇಕು? ಹಾಗಾದ್ರೆ ನಮ್ ಪಾತ್ರ ಏನು? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬೇರೆಯವರ ಹೊಸ ಮುಖಕ್ಕೆ ಮಣೆ ಹಾಕ್ತಾರ ಹಾಕಲ್ವಾ? ಒಂದು ವೇಳೆ ಹಾಕೋದಾದ್ರೆ ನಾನ್ಯಾಕೆ ಆಗಬಾರ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ನಲ್ಲಿ ಹೊಸ ಚರ್ಚೆ ಶುರುವಾಗಿದೆ. ಅಂದರೆ ಕುರ್ಚಿ ವಿಚಾರದಲ್ಲಿ ಒಂದು ಕಡೆ siddaramaiah ನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಜಟಾಪಟಿ ನಡೆಸ್ತಾ ಇದ್ರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಾರ್ಟಿ ಚುನಾವಣೆಗೆ ಹೋಗುತ್ತೆ ಅನ್ನೋ ರೇಸ್ ನಲ್ಲಿ ಕೆಲವರು ಜಟಾಪಟಿ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಯಾರ್ಯಾರು ಜಟಾಪಟಿ ನಡೆಸ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣಾ ನೇತೃತ್ವಕ್ಕೆ? ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡೋಣ. ಎಸ್, ಕುರ್ಚಿ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿದೆ ಕಾಂಗ್ರೆಸ್. ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಯ್ತು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕತ್ವ ಯಾರದ್ದು? ಮೂರು ವರ್ಷ ಮುನ್ನವೇ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಜಟಾಪಟಿ. siddaramaiah, D K Shivakumar, satishjarakiholi, Parameshwar ನಾಲ್ವರ ಪೈಕಿ ಯಾರಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣಾ ಲೀಡರ್ಶಿಪ್? ಕೈ ಕಮಾಂಡ್ಗೆ ತಲೆನೋವು ತಂದಿಟ್ಟಿದೆ ನಾಯಕರ ಸ್ಟೇಟ್ಮೆಂಟ್ಗಳು.
ಎಸ್, ಬಹಳ ಜನ ಕಾಂಗ್ರೆಸ್ನಲ್ಲಿ ಟಾಪ್ ಲೀಡರ್ಸ್ ಇದ್ದಾರೆ. ಈ ಬಾರಿ ಅಂತೂ ಅಭೂತಪೂರ್ವವಾಗಿ ಹಿರಿಯ ಹಳೆ ತಲೆಗಳು ಮತ್ತೆ ಮತ್ತೆ ಗೆದ್ದು ಎಲ್ಲರೂ ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಅನ್ನೋ ತರದ ಒಂದು ಸ್ಟ್ರಾಂಗ್ ಲೀಡರ್ಶಿಪ್ ಈಗ ಕಾಂಗ್ರೆಸ್ನಲ್ಲಿ ಬಿಲ್ಡ್ ಆಗಿದೆ. ಆದ್ರೆ siddaramaiah ಮತ್ತು dk shivakumar ಅವರ ನಡುವಿನ ಈ ಒಂದು ಪವರ್ ಶೇರಿಂಗ್ ಜಟಾಪಟಿಯಲ್ಲಿ ಬಹಳ ಜನ ತಮ್ಮ ಆಸೆ ಆಕಾಂಕ್ಷೆಗಳನ್ನ ಗಂಟು ಮುಟ್ಟೆ ಕಟ್ಟಿ ಬಿಸಾಕಿದ್ದಾರೆ. ಇವರಿಬ್ಬರ ಮಧ್ಯೆ ನಮ್ಗೆ ಚಾನ್ಸ್ ಸಿಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹೀಗಾಗಿ ಬಹಳ ಜನ ಆ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆದ್ರೆ ತಲೆ ಕೆಟ್ಟಿರೋದು ಯಾವ ವಿಚಾರದಲ್ಲಿ ಅಂದ್ರೆ, ಈ ಟರ್ಮ್ಗೆ ಇವರಿಬ್ಬರ ಮಧ್ಯೆ ಅಧಿಕಾರ ಹಂಚಿಕೆಯ ಮಾತುಕತೆ ಆಗ್ತಾ ಇದೆ. ಈ ಟರ್ಮ್ ಅಲ್ಲಿ ನಾವಂತೂ ಏನು ಹೇಳಕ್ಕಾಗಲ್ಲ, ಇವರಿಬ್ಬರ ಮಧ್ಯೆನೆ ಜಗಳ ನಡೆಯುತ್ತೆ. ಆದ್ರೆ ನೆಕ್ಸ್ಟ್ ಟರ್ಮ್ಗಾದ್ರೂ ಅಟ್ಲೀಸ್ಟ್ ನಮ್ಗೆ ಚಾನ್ಸ್ ಸಿಗುತ್ತಾ ಅಂತ ಬಹಳಷ್ಟು ಜನ ಲೀಡರ್ಸ್ ಈಗಲೇ ಹೇಳಿಕೆ ಮೇಲೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಪರಮೇಶ್ವರ್ ಆಗಿರ್ಬೋದು, ರಾಜಣ್ಣ ಏನಂದ್ರು, ಪರಮೇಶ್ವರ್ ಅವರು ಒಬ್ಬ ಮುಖ್ಯಮಂತ್ರಿ ಆಗ್ಬೋದು, ಅವ್ರಿಗೆಲ್ಲ ಅರ್ಹತೆ ಇದೆ ಅಂತ. satishjarakiholi ಏನಂದ್ರು, ಇವರು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಇವರೇ, ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರ ನೇತೃತ್ವದಲ್ಲಿ ಅನ್ನೋದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ. ಸೊ ಈಗ ಈ ಪವರ್ ಶೇರಿಂಗ್ ಅನ್ನೋದು ಎಷ್ಟು ತಲೆ ಕೆಡಿಸ್ಕೊಂಡಿದೆಯೋ ಕಾಂಗ್ರೆಸ್, ಮುಂದೆ ಯಾರ ನೇತೃತ್ವದಲ್ಲಿ ಅನ್ನೋದಕ್ಕೆ ಈಗಿಂದಲೇ ಮೂರು ವರ್ಷದ ಮುಂಚೆನೆ ಪಿಚಿನ್ ಆಗ್ತಾ ಇದೆಯಲ್ಲ ಸ್ಟೇಟ್ಮೆಂಟ್ಗಳು, ಅದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಯಾರ್ಯಾರ ಮಧ್ಯೆ ಜಟಾಪಟಿ ಇದೆ, ಯಾರ್ಯಾರು ಏನೇನ್ ಹೇಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಇದೆ, ಬನ್ನಿ ನೋಡೋಣ. ಎಸ್, ರಾಜ್ಯ ಕಾಂಗ್ರೆಸ್ ನಾಯಕತ್ವಕ್ಕಾಗಿ ಒಳಗೊಳಗೆ ನಡೀತಾ ಇದೆಯಾ ಜಟಾಪಟಿ? ಕೊನೆಯ ಚುನಾವಣೆ ಎಂದಿದ್ದಂತಹ ಸಿಎಂ siddaramaiah ನವರೇ ಪಕ್ಷ ಮುನ್ನಡೆಸ್ತಾರಾ ಅಥವಾ ಹೊಸ ಹೆಸರು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆಯಾ? ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ನೀವಾದ್ರೂ ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಅದರ ಆಚೆಗೆ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ? ಯಾಕೆ ಅಂತಂದ್ರೆ ಇನ್ನು ಮೂರು ವರ್ಷ ಬಾಕಿ ಇದೆ. ಈ ಮೂರು ವರ್ಷದ ಅವಧಿಯಲ್ಲಿ ಮತ್ತೆ ಪಕ್ಷವನ್ನ ಮುಂದಿನ ಚುನಾವಣೆಗೆ ಸಂಘಟನೆ ಮಾಡಬೇಕು. ಹಾಗೆ ನೋಡಿದ್ರೆ dk shivakumar ಅವರು ಈಗ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೇಮ್ ಟೈಮ್ ಅವರು ಆ ಡಿ ಸಿ ಎಂ ಇದ್ದಾರೆ ಮತ್ತು ಹಲವು ಖಾತೆಗಳನ್ನ ನಿಭಾಯಿಸ್ತಾ ಇದ್ದಾರೆ. ಇವರೇ ಮಾಡ್ಕೊಂಡಿರುವಂತಹ ರೂಲ್ ಪ್ರಕಾರ ಒಬ್ಬರಿಗೆ ಒಂದು ಪದವಿ ಒಂದು ಹುದ್ದೆ ಮಾತ್ರ. ಈಗ dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಜ್ಯಾಧ್ಯಕ್ಷರಾಗಿ ಹೊಸಬರನ್ನ ಆಯ್ಕೆ ಮಾಡಬೇಕು. ಆ ಹೊಸಬರು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ಲೀಡ್ ಮಾಡಬೇಕು. ಆ ಚುನಾವಣೆಗೆ ಬೇಕಾದಂತಹ ತಯಾರಿ ನಡೆಸಬೇಕು, ಪಕ್ಷ ಸಂಘಟನೆಯನ್ನ ನಡೆಸಬೇಕು. siddaramaiah ನವರನ್ನ ಹೊರತಾಗಿ ಬೇರೆ ಯಾರಾದ್ರೂ ಪಕ್ಷದ ಅಧ್ಯಕ್ಷರಾದರೆ, ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋದರೆ, ಆ ಚುನಾವಣೆಯಲ್ಲಿ ಮತ್ತೆ ಗೆದ್ದರೆ ಪಕ್ಷವನ್ನ ಮುನ್ನಡೆಸಿದಂತಹ ಅಧ್ಯಕ್ಷರೇ ಮುಖ್ಯಮಂತ್ರಿಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಮೂರು ವರ್ಷ ಇನ್ನು ಬಾಕಿ ಇದ್ದರೂ ಈಗಲೇ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಲಾಬಿ ನಡೀತಾ ಇದೆ. The same time ನೀವು ಈಗಲೇ ಯಾರ ನೇತೃತ್ವದಲ್ಲಿ ಅನ್ನೋದನ್ನ ಕ್ಲಿಯರ್ ಮಾಡಿ ಅಂತ ಹೈಕಮಾಂಡ್ ಮೇಲೆ ಪ್ರೆಷರ್ ಬೀಳ್ತಾ ಇದೆ. ಹಾಗಾಗಿ ಹೈಕಮಾಂಡ್ ಫಸ್ಟೇ ಪವರ್ ಶೇರಿಂಗ್ ಬಗ್ಗೆ ಈಗ ಏನು ರಾಜಕೀಯವಾದಂತಹ ತಲ್ಲಣಗಳು ಸೃಷ್ಟಿಯಾಗಿದೆ ಇದನ್ನ ಸರಿ ಮಾಡ್ತಾರೋ, dk shivakumar ಅವ್ರನ್ನ ಸಮಾಧಾನ ಮಾಡ್ತಾರೋ, siddaramaiah ಸಮಾಧಾನ ಮಾಡ್ತಾರೋ, ಇಲ್ಲ ಮುಂದಿನ ಚುನಾವಣೆಯ ನೇತೃತ್ವ ಯಾರಿಗ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೋತಾರೋ ನನಗ್ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಈಗಿಂದಲೇ ಬಹಳ ಜನ ಪ್ರಯತ್ನ ಪಡ್ತಾ ಇರೋದು, ನನ್ನ ನೇತೃತ್ವದಲ್ಲಿ ಮುಂದೆ ಚುನಾವಣೆ ನಡೆದರೆ ನಾನು ಮುಂದಿನ ಮುಖ್ಯಮಂತ್ರಿ ಆಗಬಹುದು ಅಂತ. ಆ ರೇಸ್ನಲ್ಲಿ ಸಾಕಷ್ಟು ಜನ ಇದ್ದಾರೆ. ಒಟ್ಟಾರೆ ಈ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನನ್ನ ಕಲೀಗ್ ವೀರೇಶ್ ತಾನಿನಾ? ಎಸ್, ವೀರೇಶ್ ತಾನಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ವೀರೇಶ್, ಇದೇನಿದು ಹೊಸ ವರಸೆ? ಇನ್ನು ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆನೆ ಹೈಕಮಾಂಡ್ ಒಂದು ಕ್ಲಾರಿಟಿ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ. ಅದ್ರ ಮುಂದೆ ಇನ್ನೂ ಮೂರು ವರ್ಷ ಆಚೆಗೆ ಇರುವಂತಹ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾರ್ ನೇತೃತ್ವ ವಹಿಸ್ತಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಡುತ್ತಾ high command?
ಖಂಡಿತವಾಗಿಯೂ ರಾಧಾ, ಈಗಾಗಲೇ ಒಂದು ಕಡೆ ಪವರ್ ಶೇರಿಂಗ್ ವಿಚಾರ ಮತ್ತು ಇನ್ನೊಂದು ಕಡೆ ನಾಯಕತ್ವದ ವಿಚಾರ ಹೈಕಮಾಂಡ್ಗೆ ದೊಡ್ಡ ಬಹುದೊಡ್ಡದಾದಂಥ ತಲೆನೋವಾಗಿರುವಂಥದ್ದು. ಈಗಾಗಲೇ ಸಿ ಎಂ siddaramaiah ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಹ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆ ಮಾಡಿರೋ ಹಿನ್ನೆಲೆಯಲ್ಲಿ C D D C M D K Shivakumar ಆಗಿರ್ಬೋದು ಮತ್ತು ಸಚಿವ satishjarakiholi ಆಗಿರ್ಬೋದು ಮತ್ತು ಗೃಹ ಸಚಿವ ಜಿ ಪರಮೇಶ್ವರ್ ಸೇರಿದಂತೆ ಮೂರ್ನಾಲ್ಕು ಜನರು ಎಲ್ಲರೂ ಸಹ ಎರಡು ಸಾವಿರದ ಇಪ್ಪತ್ತೆಂಟರ ನಾಯಕತ್ವದ ಮೇಲೇ ಕಣ್ಣಿಟ್ಟಿರುವಂಥದ್ದು. ಆ ಹಿನ್ನೆಲೆಯಲ್ಲೇ ಎಲ್ಲರೂ ಸಹ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ನಾಯಕತ್ವದಲ್ಲೇ ಚುನಾವಣೆಗೆ ಹೋಗೋಣ ಅನ್ನೋ ನಿಟ್ಟಿನಲ್ಲೇ ಈಗಾಗಲೇ ಹೈಕಮಾಂಡ್ ಮೇಲೆ ಒಂದು ಕಡೆ ಒತ್ತಡ ತಂತ್ರವನ್ನು ಹೇರ್ತಾ ಇರೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಹುದೊಡ್ಡದಾದಂಥ ತಲೆಬಿಸಿಯನ್ನು ಉಂಟು ಉಂಟು ಮಾಡ್ತಾ ಇರುವಂಥದ್ದು. ಸಿಎಂ siddaramaiah ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಹ ನಾನೇ ಮುಖ್ಯಮಂತ್ರಿ ಆಗೋದ್ರ ಜೊತೆ ಜೊತೆಗೇನೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಹ ನನ್ನ ನಾಯಕತ್ವದಲ್ಲೇ ಚುನಾವಣೆ ಅಂತ ಹೇಳ್ತಾ ಇರೋದ್ರಿಂದ ಇದು D C M D K Shivakumar ಅವರಿಗೆ ಬಹುದೊಡ್ಡದಾದಂಥ ಟ್ರಬಲ್ ಅನ್ನು ತಂದುಕೊಟ್ಟಿರುವಂಥದ್ದು. D C M D K Shivakumar ಅವ್ರನ್ನ ನಾವು ಟ್ರಬಲ್ ಶೂಟರ್ ಅಂತ ಕರಿತಾನೆ ಇದ್ರೂ ಸಹ ಟ್ರಬಲ್ ಶೂಟರ್ಗೆ ಇವತ್ತು ಟ್ರಬಲ್ ಎದುರಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ D C M D K Shivakumar ಅವರು ಕಳೆದ ತಿಂಗಳು ಒಂದು ಬಹಿರಂಗ ಸಮಾವೇಶದಲ್ಲಿ ಸಿಎಂ siddaramaiah ಮುಂದೆನೇ ಒಂದು ಘೋಷಣೆಯನ್ನ ಮಾಡಿದ್ರು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ D C M D K Shivakumar ಅವರ ಸರ್ಕಾರವನ್ನ ತನ್ನಿ ಅನ್ನೋ ಒಂದು ಮನವಿಯನ್ನ ಮಾಡಿಕೊಂಡಿದ್ರು. ಹೀಗಾಗಿ ಇದೀಗ ಕಾಂಗ್ರೆಸ್ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮುನ್ನಡೆಸುವ ವಿಚಾರದಲ್ಲಿ ನಾಯಕತ್ವದ್ದೇ ಬಹುದೊಡ್ಡದಾದಂಥ ಸಮಸ್ಯೆ ಇದೀಗ ಎದುರಾಗ್ತಾ ಇರುವಂಥದ್ದು. ರಾಧಾ.
All right, okay, thank you very much Veeresh ನಿಮ್ಮ ಈ ಎಲ್ಲ ಮಾಹಿತಿಗಾಗಿ.